Let me tell you why ಇವರ ಕೆಣಕ ಬೇಡ ಭಾಯ್, ವೈರಿಗಳು ಸೋಲುತ್ತಾರೆ ಮಾಡಿ ಮಾಡಿ ಟ್ರೈ.
ಈ ದೇಶದ ರಾಜನ ಹತ್ರ ಒಂದು ದೊಡ್ಡ ಅರಮನೆನೇ ಇದೆ. ಅರಮನೆ ಅಂತಂದ್ರೆ ಅಂತಿಂತ ಅರಮನೆ ಅಲ್ಲ, ಅದ್ರಲ್ಲಿ ವಾಶ್ ಬೇಸನ್ಗಳು ಕೂಡ ಚಿನ್ನದಿಂದ ಮಾಡಲಾಗಿದೆ. 110 ಕಾರ್ ಗ್ಯಾರೇಜ್ಗಳಿದೆ. ಹಾಗೆ ಇವ್ರು ಓಡಾಡುವಂತಹ ವಿಮಾನ ಕೂಡ ಚಿನ್ನದಲ್ಲಿ ಲೇಪನ ಆಗಿದೆ. ಅವ್ರಿಗೆ ಈ ಚಿನ್ನದ ವ್ಯಾಮೋಹ ಅಂತೂ ಅಷ್ಟಿಷ್ಟಿಲ್ಲ, ಸಿಕ್ಕಾಪಟ್ಟೆ ಇದೆ. ಇಂಥ ಅವ್ರನ್ನ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿಯಾಗಿದ್ದಾರೆ. ಯಾಕೆ ಭೇಟಿಯಾಗಿದ್ದಾರೆ, ಹಾಗಾದ್ರೆ ಆ ರಾಜ ಯಾರು, ಇದ್ರ ಕಂಪ್ಲೀಟ್ ಮಾಹಿತಿನ ನೋಡ್ಕೊಂಡ್ ಬರೋಣ ಬನ್ನಿ.
ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದು ಬ್ರೂನೈ ದೇಶಕ್ಕೆ ಭೇಟಿ ನೀಡಲಿದ್ದಾರೆ. ಬ್ರೂನೈ ದೇಶದ ಸುಲ್ತಾನ, 7,000 ಕಾರ್ಗಳ ಒಡೆಯ Hassanal Bolkiah ಅವರು ಮೋದಿಯವರನ್ನು ಸ್ವಾಗತಿಸಲಿದ್ದಾರೆ. sultan Hassanal Bolkiah ಅವರು ಆಹ್ವಾನದ ಮೇರೆಗೆ ಪ್ರಧಾನಿ ಮೋದಿ ಬ್ರೂನೈ ದೇಶಕ್ಕೆ ಭೇಟಿ ನೀಡಲಿದ್ದಾರೆ. ಭಾರತದ ಇತಿಹಾಸದಲ್ಲಿ ಏಷ್ಯಾದ ಆಗ್ನೇಯ ದೇಶಕ್ಕೆ ಭೇಟಿ ನೀಡುವ ಪ್ರಧಾನಿಯಲ್ಲಿ ಮೋದಿ ಮೊದಲನೆಯವರಾಗಿದ್ದಾರೆ. 40 ವರ್ಷಗಳ ರಾಜತಾಂತ್ರಿಕತೆ ಬಗ್ಗೆ ಚರ್ಚಿಸಲಿದ್ದಾರೆ ಅಂತ ಕೂಡ ತಿಳಿದು ಬಂದಿದೆ. ಇಂಗ್ಲೆಂಡ್ನ ರಾಣಿ ಎರಡನೇ ಎಲಿಜಬೆತ್ ಅವರ ನಂತರ ವಿಶ್ವದಲ್ಲೇ ಅತಿ ಹೆಚ್ಚು ಆಳ್ವಿಕೆ ಮಾಡಿದ ದೊರೆಯಾಗಿದ್ದಾರೆ. ಅವರು ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಖಾಸಗಿ ಕಾರ್ಗಳನ್ನು ಕೂಡ ಹೊಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಇವರ ಕಂಪ್ಲೀಟ್ ಕಾರ್ಗಳ ಬೆಲೆ ಕೇಳಿದ್ರೆ ಎಲ್ಲರಿಗೂ ಹುಬ್ಬೇರುವಂತಾಗತ್ತೆ. ಯಾಕಂತಂದ್ರೆ ಇವರ ಒಟ್ಟು ಕಾರ್ನ ಬೆಲೆ 4,197 ಕೋಟಿ ರೂಪಾಯಿ ಇದೆ. ಬೋಲ್ಕಿಯಾ ಅವರ ಹತ್ತಿರ 7,000ಕ್ಕಿಂತ ಹೆಚ್ಚು ಐಷಾರಾಮಿ ಕಾರ್ಗಳಿದ್ದು, ಅದರಲ್ಲಿ 6,000 ಕಾರ್ಗಳು ರೋಲ್ಸ್ ರಾಯ್ಸ್ ಕಾರ್ಗಳಾಗಿವೆ. ಇದು ಅಧಿಕೃತವಾಗಿ ಗಿನ್ನಿಸ್ ದಾಖಲೆ ಕೂಡ ಸೇರಿದೆ. ಸುಮಾರು 450 ಫೆರಾರಿ ಮತ್ತು 380 ಬೆಂಟ್ಲಿ, ಹಾಗೆಯೇ ಲ್ಯಾಂಬೋರ್ಗಿನಿ, ಜಾಗ್ವಾರ್, BMW, Porsche ಈ ಥರ ಅನೇಕ ಕಾರ್ಗಳನ್ನು ಇವರು ಹೊಂದಿದ್ದಾರೆ. ಅವರಲ್ಲಿದ್ದ ಬೆಂಟ್ಲಿ ಡಾಮಿನಾರ್ SUV ಅನ್ನುವ ಒಂದೇ ಒಂದು ಕಾರು ಸುಮಾರು 67 ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ, ಅಂದರೆ $80 ಮಿಲಿಯನ್. 2007ರಲ್ಲಿ ತಮ್ಮ ಮಗಳ ಮದುವೆ ಮಾಡಿದ್ರು. ಆಗ ರೋಲ್ಸ್ ರಾಯ್ಸ್ ಕಾರ್ ಒಂದಕ್ಕೆ ಸಂಪೂರ್ಣವಾಗಿ ಚಿನ್ನದ ಲೇಪನ ಮಾಡಿದ್ರು. ಸುಲ್ತಾನರಿರುವಂತಹ ಅರಮನೆ ಏನಿದೆ ಅದು ಕಂಪ್ಲೀಟ್ ನೈಸರ್ಗಿಕದಿಂದ ಕೂಡಿದೆ. ವಿಶ್ವದ ಅತಿ ದೊಡ್ಡ ಅರಮನೆ ಅಂತ ಕೂಡ ಗಿನ್ನಿಸ್ ದಾಖಲೆ ಮಾಡಿದೆ. ಇವರಿರುವಂತಹ ಈ ಮನೆಯಲ್ಲಿ 2 ಮಿಲಿಯನ್ ಚದರದ ಅಡಿ ಪ್ರದೇಶದಲ್ಲಿ 22 ಕ್ಯಾರೆಟ್ ಚಿನ್ನವನ್ನು ಲೇಪಿಸಲಾಗಿದೆ. ಇವ್ರ ಹತ್ರ ಪ್ರೈವೇಟ್ ಫ್ಲೈಟ್ ಕೂಡ ಇದೆ, ಅದಕ್ಕೂ ಕೂಡ ಚಿನ್ನದ ತಗಡಿನಿಂದ ಲೇಪನ ಕೂಡ ಮಾಡಲಾಗಿದೆ. ಇವರು ಇರುವಂತಹ ಅರಮನೆಯಲ್ಲಿ 1700 ರೂಮ್ಗಳಿದ್ದು 5 ಸ್ನಾನದ ಕೊಳ ಇದ್ದು ಹಾಗೆ 257 ಶೌಚಾಲಯ ಇದೆ. ಇನ್ನು ಕಾರ್ ಗ್ಯಾರೇಜ್ಗಳೇ ಇವರ ಅರಮನೆಯಲ್ಲಿ 110 ಇದೆ. ಈ ಸುಲ್ತಾನ್ ತನ್ನ ಸ್ವಂತದ ಖಾಸಗಿ ಮೃಗಾಲಯ ಕೂಡ ಹೊಂದಿದ್ದಾರೆ. ಅದರಲ್ಲಿ 30 ಬಂಗಾಳದ ಹುಲಿಗಳಿದೆ, ವಿವಿಧ ಬಗೆಯ ಹಕ್ಕಿಗಳಿವೆ. ಇವರು 747 ಬೋಯಿಂಗ್ ವಿಮಾನಗಳನ್ನು ಕೂಡ ಹೊಂದಿದ್ದಾರೆ. ಇವ್ರ ಹತ್ರ ಬರೋಬ್ಬರಿ $30 ಬಿಲಿಯನ್ ಆಸ್ತಿ ಇದೆ ಅಂತ ಕೇಳಿಬಂದಿದೆ.
ನೋಡಿದ್ರಲ್ಲ, ಆ ರಾಜ ಯಾರು, ಏನು ಎತ್ತ, ಯಾವ ದೇಶದವರು, ಪ್ರಧಾನಿ ನರೇಂದ್ರ ಮೋದಿ ಅವರು ಯಾತಕ್ಕೆ ಅವ್ರನ್ನ ಭೇಟಿ ಮಾಡಿದ್ದಾರೆ, ಇದ್ರ ಕಂಪ್ಲೀಟ್ ಮಾಹಿತಿನ ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಡಿದ್ದೀವಿ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮ್ಯಾನ್ ಯುವರಾಜ್ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.